ಹೂವೀಳ್ಯನ ಯಾರಿಗೆ ಕೊಡಬಾರ್ದು? ನಿನ್ನೆ ದಿನ ಹೂವೀಳ್ಯದ ತಟ್ಟೆಯಲ್ಲಿ ಏನೇನನ್ನ ಇಡಬೇಕು ಅಂತ ವಿಡಿಯೋ ಮಾಡಿದ್ವಿ. ಸೊ ಇವತ್ತಿನ ದಿನ ಹೂವೀಳ್ಯ ಯಾರಿಗೆ ಕೊಡಬಾರ್ದು? ಕೊಡಬಾರ್ದು ಅಂದರೆ ತುಂಬ ನಿಷೇಧ ಅಲ್ಲ, ಹೂವೀಳ್ಯದ ಮುತ್ತೈದೆ ಯಾರಾಗಲ್ಲ ಅಂತ ಅಷ್ಟೆ. ಸೊ ಇದಕ್ಕೆ ಉತ್ತರ, ಒಂದೇ ಮನೆಯವರಿಗೆ ಹೂವೀಳ್ಯನ ಕೊಡಬಾರ್ದು. ಒಂದೇ ಮನೆಯವರನ್ನ ಹೂವೀಳ್ಯದ ಮುತ್ತೈದೆ ಅಂತ ಕನ್ಸಿಡರ್ ಮಾಡೋ ಹಾಗಿಲ್ಲ. ಸೊ ಒಂದೇ ಮನೆಯವರು ಅಂದರೆ ಯಾರು? ಮೊದಲನೇದಾಗಿ ಈಗ ನಾನು ಹೂವೀಳ್ಯ ಮಾಡ್ತಾ ಇದ್ದೀನಿ ಅಂದರೆ ನನ್ನ ಅತ್ತೆ ಮುತ್ತೈದೆ ಆಗಿದ್ರೆ ಅವ್ರನ್ನೇ ಕೂರಿಸ್ಬೋದಲ್ಲ ಅಂತ ಹೇಳ್ತೀರಾ ಅಲ್ವಾ? ಆದರೆ ನನ್ನ ಅತ್ತೆ ಅವ್ರ ಮನೆಗೆ ನಾನು ಸೇರಿರೋದ್ರಿಂದ, ಅವರು ನನ್ನ ಮನೆಯವರೇ ಆಗಿರೋದ್ರಿಂದ ಅವರಿಗೆ ಹೂವಿಳ್ಯದ ಬಾಗ್ನಾನ ಕೊಡೋ ಹಾಗಿಲ್ಲ. ಇನ್ನು ಎರಡನೇದು, ನನ್ನ ವಾರಗಿತ್ತಿ ಅಂದರೆ ನನ್ನ ಗಂಡನ ಅಣ್ಣ ಅಥವಾ ತಮ್ಮನ ಹೆಂಡತಿ. ಅವರು ಸೇಮ್ ಫ್ಯಾಮಿಲಿನೇ, ಅವರು ಬೆಳವಾಡಿ ಫ್ಯಾಮಿಲಿನೇ, ಹಾಗಾಗಿ ಅವರನ್ನು ಕೂಡ ಹೂವಿಳ್ಯಕ್ಕೆ ಕೂರಿಸೋ ಹಾಗಿಲ್ಲ. ನೆಕ್ಸ್ಟು ನನ್ನ ಸೊಸೆ, ನನ್ನ ಮಗನ ಹೆಂಡತಿ, ಅವಳು ನಮ್ಮ ಫ್ಯಾಮಿಲಿಗೆ ಸೇರ್ಕೊಳ್ಳೋದ್ರಿಂದ ಅವಳನ್ನು ಕೂಡ ನಾನು ಹೂವೀಳ್ಯದ ಮುತ್ತೈದೆ ಅಂತ ಪರಿಗಣಿಸಕ್ಕಾಗಲ್ಲ. ನೆಕ್ಸ್ಟು ನನ್ನ ಮೈದುನನ ಸೊಸೆ, ನನ್ನ ಸೊಸೆ ಓಕೆ, ನಂದೇ ಫ್ಯಾಮಿಲಿ, ನನ್ನ ಮೈದ್ ನನ್ನ ಸೊಸೆ ಬೇರೆ ಯಾವುದೋ ಮನೇಲಿದ್ದಾಳೆ, ಅವಳು ಬೇರೆ ಫ್ಯಾಮಿಲಿ ಅಲ್ವಾ ಅನ್ನೋ ಹಾಗಿಲ್ಲ. ಅವ್ರು ಎಲ್ಲೇ ಇರಲಿ, ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ದರೂ ನನ್ನ ಮೈದುನನ ಸೊಸೆ, ನನ್ನ ಭಾವನ ಸೊಸೆ ನನ್ನ ಫ್ಯಾಮಿಲಿಗೆ ಸೇರ್ಕೊಳ್ತಾರೆ. ಅವರನ್ನೂ ಕೂಡ ಹೂವಿಳ್ಯದ ಮುತ್ತೈದೆಯಾಗಿ ಪರಿಗಣಿಸೋ ಹಾಗಿಲ್ಲ. ನೆಕ್ಸ್ಟು ಇನ್ನೊಂಚೂರು ಮುಂದೆ ಹೋಗಿ ಯೋಚನೆ ಮಾಡ್ತಾ ಇದ್ದೀನಿ, ನನ್ನ ಮೊಮ್ಮಗನ ಹೆಂಡತಿ, ನನ್ನ ಮಗನ ಮಗನ ಹೆಂಡತಿ. ಅಫ್ಕೋರ್ಸ್ ಆ ಹುಡುಗಿ ಕೂಡ ಬೆಳವಾಡಿ ಫ್ಯಾಮಿಲಿಗೆ ಸೇರ್ಕೊಳ್ಳೋದ್ರಿಂದ ಅವಳನ್ನು ಕೂಡ ಕೂಡ್ಸೋ ಹಾಗಿಲ್ಲ. ಸೊ ನನ್ನ ಯಜಮಾನರ ಅಣ್ಣ ತಮ್ಮಂದ್ರೆ ಸೊಸೆಯರು ಸೇರ್ಸೋ ಹಾಗಿಲ್ಲ ಅಂತ ಹೇಳದ್ನಲ್ಲ, ಅದೇ ಥರ ನನ್ನ ಮಾವನ ಅಣ್ಣ ತಮ್ಮನ ಸೊಸೆಯರು ಕೂಡ ಬರೋದಿಲ್ಲ ಹೂವಿಳ್ಯದ ಮುತ್ತೈದೆಗೆ. ಅರ್ಥ ಮಾಡ್ಕೊಳ್ಳಿ, ಎಲ್ಲ ಸೇಮ್ ಫ್ಯಾಮಿಲಿ ಸೇಮ್ ಗೋತ್ರ. ಓಕೆ, ಹಾಗೆ ನನ್ನ ಅತ್ತೆಯ ವಾರಗಿತ್ತಿಯರು ಬರಲ್ಲ. ಸೊ ಲಾಸ್ಟ್ ಆಪ್ಷನ್ನು, ನನ್ನ ಅತ್ತೆಯ ಅತ್ತೆ ಮುತ್ತೈದೆಯಾಗಿದ್ರೆ ಅವರೂ ಕೂಡ ಹೂವಿಳ್ಯದ ಮುತ್ತೈದೆ ಆಗಲ್ಲ. ಸೊ ವೆರಿ ಸಿಂಪಲ್, ಹೂವಿಳ್ಯ ಅಂತ ಮಾಡಿ ಬಾಗನ ಕೊಡುವಂಥ ಮುತ್ತೈದೆಯರ ಸಾಲಿನಲ್ಲಿ ನನ್ನ ಮನೆಯವರು ಇರಬಾರದು. ಅದೇ ಮನೆಯವ್ರಿಗೆ ಬಾಗನ ಹೋಗೋದು, ಅದೇ ಮನೆಯವ್ರಿಗೆ ದಕ್ಷಿಣೆ ಹೋಗೋದು, ಇದು ದಾನ ಅಂತ ಅನ್ನಿಸ್ಕೊಳ್ಳಲ್ಲ. ಮುಖ್ಯವಾಗಿ ನಾವು ಎಲ್ಲ ಫಂಕ್ಷನ್ಗಿಂತ ಮುಂಚೆ ಮಾಡುವಂಥ ಈ ಶುಭ ಕಾರ್ಯಗಳು ಅಫ್ಕೋರ್ಸ್ ದಾನ ಆಗಿರುತ್ತೆ. ನೀವು ದಾನ ನಿಮ್ಮ ಮನೆಯವ್ರಿಗೆ ಕೊಟ್ಕೊಳ್ತೀರಾ, ಸರಿನಾ ಅದು?
ಬೇರೆ ಮನೆಯವ್ರಿಗೆ ದಾನ ಕೊಡಬೇಕು. ಹಾಗಾಗಿ ನನ್ನ ಮನೆಯವರು, ನನ್ನ ಗೋತ್ರದವರು, ನನ್ನ ಸರ್ನೇಮ್ ಇರೋಂಥ ಯಾರು ಕೂಡ ಹೂವಿಳ್ಯದ ಮುತ್ತೈದೆ ಆಗಲ್ಲ. ಸೊ ಅರ್ಥ ಆಗಿದೆ ಅನ್ಕೊಳ್ತೀನಿ. ಮುಂದಿನ ಸಲ ನಿಮ್ಮ ಮನೆಯಲ್ಲಿ ಹೂವೀಳ್ಯ ಮಾಡಬೇಕಾದ್ರೆ ಈ ಎಲ್ಲ ಪಾಯಿಂಟ್ಸ್ನ ನೆನಪಲ್ಲಿಟ್ಕೊಳ್ಳಿ. ಹಾಗೆಯೇ ಕನ್ಯಾ ಮುತ್ತೈದೆಯಾಗಿ ಕೂರಿಸುವಂಥ ಮಗು, ಅಕಸ್ಮಾತ್ ಬೇರೆ ಹೆಣ್ಮಕ್ಳು ಸಿಗಲೇ ಇಲ್ಲ ಅಂದರೆ ನಮ್ಮನೆ ಹೆಣ್ಮಗುನೇ ಕೂಡಿಸ್ಬೋದು. ಮತ್ತು ಅಲ್ಲಿ ಅಯ್ಯೋ ಸರ್ನೇಮ್ ಎಲ್ಲ ಒಂದೇ ಥರ ಇದೆ, ಮದುವೆ ಆಗಿಲ್ಲದೆ ಇರೋ ಮಗು ಇದು, ಸೊ ನಾವು ಕೂಡ್ಸೋ ಹಾಗಿಲ್ಲ ಅಂದರೆ ನಮ್ಮದೇ ಬೆಳವಾಡಿ ಫ್ಯಾಮಿಲಿನೇ, ಹಾಗಾಗಿ ಕೂಡ್ಸೋ ಹಾಗಿಲ್ಲ, ಆ ಕನ್ಫ್ಯೂಷನ್ ಬೇಡ. ಮುತ್ತೈದೆಯರಿಗೆ ಮಾತ್ರ ನಮ್ಮ ಫ್ಯಾಮಿಲಿಯವ್ರು ಬೇಡ, ದಾನ ಅನ್ನಿಸ್ಕೊಳ್ಳಲ್ಲ. ಆದರೆ ಕನ್ಯಾ ಮುತ್ತೈದೆ ಇನ್ ಕೇಸ್ ಬೇರೆ ಯಾವ ಹೆಣ್ಣು ಮಗುನೂ ಸಿಗ್ಲಿಲ್ಲ ಅಂದರೆ ನನ್ನ ಊರ್ಗಿತ್ತಿ ಮಗು, ನನ್ನ ಭಾವನವ್ರ ಮಗು, ಯಾರನ್ನು ಬೇಕಾದರೂ ಕೂಡಿಸ್ಬೋದು ಇನ್ ಕೇಸ್ ಸಿಗ್ಲಿಲ್ಲ ಅಂದರೆ. ಆಯಿತಾ? ಸೊ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ಟೈಮ್ ಇದೇ ಥರ ಇನ್ನೊಂದು ಆಚರಣೆಯ ಬಗ್ಗೆ ಪುಟಾಣಿ ವಿಡಿಯೋನ ಮಾಡ್ತೀನಿ.